ಪೊಲೀಸ್ ಪಾಟೀಲ್. ಪೊಲೀಸ್ ಪಾಟೀಲ್ ರವರು ಇವರನ್ನ ಮನೆ ಕರ್ಕೊಂಡು ಹೋಗಿ ಮಗನಂತೆ ಸಾಕಲಾರಂಭಿಸಿದ ನಂತರ ಮದುವೆಯಾಗಿ 10 ವರ್ಷಗಳಾದರೂ ಮಕ್ಕಳಾಗದ ಪೊಲೀಸ್ ಪಾಟೀಲ್ರಿಗೆ ಮಕ್ಕಳಾದವು. ಆ ನಂತರ ಆ ಮನೆಯಲ್ಲಿ ಇವರು ಇರಲು ಸಾಧ್ಯವಾಗದಂತಹ ಸ್ಥಿತಿ ನಿರ್ಮಾಣವಾಯಿತು. ಇವರಿಗೆ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಹೊಲದಲ್ಲೇ ಇದ್ದು ಬಿಡು ಅಂತ ಅವ್ರು ಹೇಳ್ಬಿಟ್ರು. ಹೊಲದಲ್ಲಿ ಗುಡಿಸಲಿನ ವ್ಯವಸ್ಥೆ ಮಾಡಿದ್ರು. ಆ ಹೊಲದಲ್ಲಿಯೂ ಇರೋಕೆ ಮನಸ್ಸೊಪ್ಪಲಿಲ್ಲ. ಸದಾ ಅನಾಥ ಪ್ರಜ್ಞೆ ಕಾಡಲಾರಂಭಿಸಿತು. ಅಂಥ ಅನಾಥ ಪ್ರಜ್ಞೆಯನ್ನ ದೂರಾಗಿಸಿಕೊಳ್ಳಲು ಲಾಲಾ ಸಾಬ್ ಒಂದು ನಿರ್ಧಾರಕ್ಕೆ ಬಂದ್ರಂತೆ. ಅಂಥ ನಿರ್ಧಾರವಾದ್ರೂ ಏನು ಅಂದ್ರೆ, ಎಲ್ರೂ ನಮ್ಮವರೇ ಅಲ್ವಾ, ನಾನ್ ಕೇಳಿದ್ರೆ ಅವ್ರು ನಮ್ಗೊಂದು ತುತ್ತು ಊಟ ಕೊಡೋದಿಲ್ವಾ ಎಂಬುದು. ವಿಶಾಲವಾಗಿ ಯೋಚನೆ ಮಾಡದೆ ಅಜ್ಞಾನದಿಂದ ಪ್ರತಿ ಕ್ಷಣ ನೋವನ್ನ ಪಡೆಯೋದು ಯಾಕೆ ಅಂತ ಹೇಳಿ.